Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು Tuesday vlog ಆಗಿರುತ್ತೆ. ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಗ್ಗೆ ತುಂಬಾ ಟೈಮ್ ಆಗೋಗಿತ್ತು ಆ್ಯಕ್ಚುಲಿ. ಸೊ ಔಟ್ಸೈಡ್ ಬೇರೆ ಹೋಗೋ ಪ್ಲ್ಯಾನ್ ಇತ್ತು, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ ನಾನು ನಮ್ಮ ಫ್ರೆಂಡು. ಹಂಗಾಗಿ ಬೆಳಗ್ಗೆನೇ ಗೋಧಿ ದೋಸೆ ಮತ್ತು ಚಟ್ನಿ ಮಾಡಿದ್ದೆ ಟಿಫನ್ಗೆ, ಅವಳ ಬಾಕ್ಸ್ಗೆ ಹಾಕಿ ಕಳ್ಸೋಣ ಅಂತಂದ್ಬಿಟ್ಟು. ಆ್ಯಕ್ಚುಲಿ ಏಯ್ಟ್ ಫಿಫ್ಟಿಗೆ ಇರೋದು, ಏಯ್ಟ್ ಫಿಫ್ಟಿಗೆ ಬಿಟ್ಟರೆ ಒಳಗಡೆ ಹೋಗ್ಬೇಕು, ಒಳಗಡೆ ಬಿಡಬೇಕು. ನನಗೆ ಮನೆಯಲ್ಲೇ ಒಂಬತ್ತು ಗಂಟೆ ಆಗೋಗಿತ್ತು. ತಲೆಗೆ ಬೇರೆ ಎಣ್ಣೆ ಇಟ್ಟಿದ್ದೆ, ಕರೆಂಟ್ ಬೇರೆ ಇರಲಿಲ್ಲ. ಸೊ ಹಂಗಾಗಿ ಲೇಟೇ ಆಗೋಯ್ತು. ಚ ತಲೆಗೆ ಸ್ನಾನ ಮಾಡಿಕೊಂಡು ಅವಳಿಗೆ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಕಳಿಸ್ತಾ ಇದ್ದೆ. ಬಾಕ್ಸ್ಗೆ ಸ್ನ್ಯಾಕ್ಸ್ ಬಂದು ಫ್ರೂಟ್ಸ್ನೇ ನಾನು ಆಲ್ಮೋಸ್ಟು ಫ್ರೂಟ್ಸ್ ಆದರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ, ಹಂಗಾಗಿ ಅದನ್ನೇ ಹಾಕ್ತೀನಿ. ಇದು ವೆಜಿಟೇಬಲ್ಸಲ್ಲಿ ಬರೀ ಕ್ಯಾರೆಟ್ ತಿಂತಾಳೆ, ಕ್ಯಾರೆಟು ಮತ್ತು ಸೌತೆಕಾಯಿ ಜಾಸ್ತಿ ನಾನು ಆಲ್ಮೋಸ್ಟ್ ಇದನ್ನೇ ಹಾಕ್ಕೊಡೋದು. ಸೊ ತಿಂತಾಳೆ. ಬೇಯಿಸಿರೋದು ತರಕಾರಿ ಅಷ್ಟು ಇಷ್ಟಪಡಲ್ಲ. ಸೊ ಹಂಗಾಗಿ ನಾನು ಅದ್ರ ಅದರಲ್ಲಿ ಏನಾದರೂ ಬೇರೆ ರೀತಿ ಸ್ನ್ಯಾಕ್ಸ್ನ ಮಾಡಿಕೊಡ್ತೀನಿ ಟೈಮ್ ಇದ್ದಾಗ. ಸೊ ಹಂಗಾಗಿ ದೋಸೆ, ಇಡ್ಲಿ ಈ ರೀತಿ, ಇಡ್ಲಿನೂ ಸ್ವಲ್ಪ ಕಮ್ಮಿನೇ, ದೋಸೆ ಚಪಾತಿ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ. ಹಂಗಾಗಿ ಬೆಳಗ್ಗೆ ಸ್ವಲ್ಪ ಲೇಟು ಕೂಡ ಆಗಿತ್ತಿತ್ತು. ಹಂಗಾಗಿ ಗೋಧಿ ದೋಸೆ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಗೋಧಿ ದೋಸೆ ಮಾಡ್ತಾಯಿದ್ದೆ. ನನ್ನ ಮಗಳು ಕೂಡ ಅವಳಿಗೆ ಟೈಮು ಗೊತ್ತಾಗ್ಬಿಡತ್ತೆ, ನಮ್ಮ ಮನೆಯವರು ಹೋಗೋ ಟೈಮ್ ಗೊತ್ತಾಗ್ಬಿಡತ್ತಲ್ವ. ಹಾಗಾಗಿ ಅವ್ರು ಹೋಗಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ಗೆ ನಾನು ಕರ್ಕೊಂಡೋಗಿ ಬಿಡಬೇಕಾಗುತ್ತೆ ಅವಳನ್ನ ಸ್ಕೂಲ್ಗೆ. ಅವ್ರು ಹೋಗಿ ತುಂಬ ಹೊತ್ತಾಯಿತು, ಇನ್ನೂ ಕಳಿಸಿಲ್ಲ ನಮ್ಮ ಮಮ್ಮಿ, ಟೈಮ್ ಆಯಿತು ಬೇಗ ಬೇಗ ಅಂತ ಹಠ ಮಾಡ್ತಾಯಿದ್ಲು. ಹಂಗಾಗಿ ಬೇಗ ಬೇಗ ಮಾಡ್ಕೊತಾ ಇದ್ದೆ. ಸೊ ಹಾಗೆಯೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಕಾಟೇರಮ್ಮ ದೇವಸ್ಥಾನ ಇದೆಯಲ್ವ ಹೊಸಕೋಟೆಯಲ್ಲಿ, ಉಪ್ಪಾರಹಳ್ಳಿಲಿ, ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಅಲ್ಲಿ ಏನೋ ಸ್ವಲ್ಪ ಕೇಳೋದಿತ್ತು, ಹಂಗಾಗಿ ನಮ್ಮ ಫ್ರೆಂಡು ಕೂಡ ಏನೋ ಕೇಳಬೇಕಿತ್ತು, ಹಂಗಾಗಿ ಹೋಗಬೇಕು ಅಂತ ಸಡನ್ ಪ್ಲ್ಯಾನ್ ಆಯಿತು ಅಂದ್ಕೊಂಡ್ವಿ. ನನ್ನ ಮಗಳು ಕೂಡ ಅವಳಾಗ ಅವಳೇ ಇವಾಗ ತಿನ್ನೋದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿದಾಗ. ಮೊದಲೆಲ್ಲ ನಾನೇ ತಿನ್ನಿಸ್ಬೇಕಾಗಿತ್ತು, ಈಗ ಏನಿಲ್ಲ ಅವಳೇ ತಿಂತಾಳೆ. ಕೆಲವೊಂದು ಟೈಮ್ ಅಷ್ಟೇ ಆಡೋ ಟೈಮಲ್ಲಿ ಸರಿಯಾಗಿ ಊಟ ಮಾಡಲ್ಲ ಅಂತಂದ್ಬಿಟ್ಟು ನಾನು ಫೋರ್ಸ್ಫುಲ್ಲಿ ಒಂಚೂರು ಊಟ ಮಾಡಿಸ್ತೀನಿ ಅಷ್ಟೇ. ತಲೆ ಕೂಡ ತುಂಬ ಬೆಟ್ಟಿತ್ತು, ಕರೆಂಟ್ ಹೋಗಿ ಹೋಗಿ ಬರ್ತಾಯಿತ್ತು, ತಲೆ ಕೂಡ ಆರ್ತಾನೆ ಇರಲಿಲ್ಲ. ಸರಿ ಇದ್ದರೆ ಇರಲಿ, ಹೋಗೋಣ, ಟೈಮಾಗಿ ಹೋಗ್ಬಿಡತ್ತೆ ಅಂತಂದ್ಬಿಟ್ಟು ಹೋಗಿದ್ದೆ. ಹಾಗೆ ಸ್ಕೂಲಿಂದ ಕೂಡ ಕಾಲ್ ಮಾಡಿದರು, ಬುಕ್ಸ್ ಎಲ್ಲ ಕೊಡ್ತೀವಿ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ, ಯೂನಿಫಾರ್ಮ್ ಎಲ್ಲ ಕೊಡೋದು ಕೊಡ್ತೀವಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರು.
ಏನು ಮಾಡ್ತಾ ಇದೀಯಾ?
ಹಾಗಾಗಿ ಬೇಗ ಬೇಗ ರೆಡಿಯಾಗಿ ಮಗಳನ್ನ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾಯಿದ್ದೆ.
ಏನು ಬಾಟ್ಲಾ? ಆಯ್ತಾ ಇಟ್ಟಾ?
ಅವಳನ್ನಂತೂ ಸಿಕ್ಕಾಪಟ್ಟೆ ತರಲೆ, ರೆಡಿ ಮಾಡೋದೇ ನನಗೆ ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು.
ಹಾಂ ಸರಿ, ನಡಿ ಹೋಗೋಣ. ಬೇಗ ಎತ್ಕೋ ಬಾ.
ಅಂದರೆ ಏನೋ ಹೇಳಿದ್ರೆ ಇನ್ನೇನೋ ಕೇಳ್ತಾಳೆ, ಮಕ್ಕಳೇ ಅಷ್ಟೇ ಅಲ್ವಾ ಈಕೆ, ಅಂದರೆ ಅವ್ರಿಗೆ ಏನು ಗೊತ್ತಾಗುತ್ತೆ ಪಾಪ.
ಚಪ್ಪಲಿ ಹಾಕ್ಕೊಂಡೆ ತಾನೆ, ನಡಿ, ನಾನು ಎತ್ಕೊಂಬರ್ತೀನಿ ಬಾ.
ನಾನು ಬೇಗ ಹೋಗೋಣ ಹೋಗೋಣ ಅಂತಿರ್ತೀನ, ಹ್ಞೂ ಹ್ಞೂ ಹಠ ಮಾಡ್ತಾಳೆ.
ನಡಿ ನಡಿ, ನೀನು ನಡಿ, ನಾನು ಎತ್ಕೊಂಬರ್ತೀನಿ.
ಅದು ಇದು ಚೇಷ್ಟೆಗಳು ಮಾಡೋದು, ಡ್ಯಾನ್ಸ್ ಮಾಡೋದು, ರೀಲ್ಸ್ಗಳು ಮಾಡೋದು, ಅವಾಗ ಏನೇನೋ ಅವಳಿಗೆ ನೆನಪಾಗ್ತಿರುತ್ತೆ.
ತರಲೆ
ಅದೆಲ್ಲ ನೋಡೋಕ್ಕೆ ಚೆಂದ.
ತರಲೆ ಆಗೋದು.
ಅವಳು ರೆಡಿ ಮಾಡಿ ಕರ್ಕೊಂಡು ಹೋಗೋದಂತೂ ದೊಡ್ಡ ಸಾಹಸ ನನಗೆ, ಒಂದು ಕಡೆ ನಿಲ್ಲಲ್ಲ, ಅಷ್ಟು ತೀಟೆ ಮಾಡ್ತಾಳೆ.
ಬಾ ಬಾ
ನೋಡಿ ನೀವೇ ವೀಡಿಯೋದಲ್ಲಿ ನೋಡ್ತಾ ಇದ್ದೀರಾ.
ಬಾ ನೀನು.
ನಾನು ಪ್ರತಿ ಸಲನೂ ಅಷ್ಟೇ ಗೇಟ್ ಓಪನ್ ಮಾಡಿ ನನ್ನ ಗಾಡಿ ಇನ್ನೂ ಸ್ಟಾರ್ಟ್ ಮಾಡಿಕೊಂಡು ಮೂವ್ ಆದ್ರೂ ಕೂಡ ಅವಳು ಬರೋದೇ ಇಲ್ಲ, ಎಲ್ಲೋ ಬಚ್ಚಿಕೊಂಡಿರ್ತಾಳೆ, ಬರೋದೇ ಇಲ್ಲ, ಆಟ ಆಡ್ಕೊಂಡು ನಿಧಾನಕ್ಕೆ ಬರೋದು, ಅಷ್ಟು ತೀಟೆ ಮಾಡ್ತಾಳೆ. ಟೈಮ್ ಆಗಿರೋ ಹೊತ್ತಲ್ಲಿ ಆ ಥರ ಮಾಡಿದಾಗ ಕೋಪ ಬಂದ್ಬಿಡುತ್ತೆ. ಬಟ್ ಆ ಕೋಪನ ಮಕ್ಳ ಮೇಲೆ ನಾವು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಂಗಾಗಿ ನಾನು ಅದನ್ನೆಲ್ಲ ತಡ್ಕೊತೀನಿ, ಅದನ್ನು ಜಾಸ್ತಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಆಡೋ ವಯಸ್ಸಲ್ವ, ಆಡೋ ಏಜಲ್ಲಿ ಆಡ್ತಾರೆ, ನಾವೆಲ್ಲ ಆಡೋದಕ್ಕಾಗತ್ತಾ? ಸೊ ಹಂಗಾಗಿ ನಾನು ಜಾಸ್ತಿ ಇದು ಮಾಡೋದಕ್ಕೆ ಹೋಗಲ್ಲ. ಹಾಗೆಯೇ ನಂದು ಫೀಸೆಲ್ಲ ಕಟ್ಬಿಟ್ಟು ಬುಕ್ಸು ಯೂನಿಫಾರ್ಮ್ ಎಲ್ಲ ತೊಗೊಂಬರ್ಬೇಕಾಗಿತ್ತು. ನಿಜವಾಗ್ಲೂ ಹೇಳ್ತೀನಿ, ಮಕ್ಕಳನ್ನ ಮಾತ್ರ ನಾವು ಓದೋ ಟೈಮಲ್ಲೇ ನಿಜ ಬೆಸ್ಟು ಅಂತ ಅನ್ಬೋದು. ಈಗಿನ ಕಾಲದ ಮಕ್ಕಳನ್ನ ಓದಿಸೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಬರೀ ನರ್ಸರಿ ಸ್ಟೂಡೆಂಟ್ಗೆ ಫಿಫ್ಟಿ ತೌಸಂಡು, ಆಲ್ರೆಡಿ ನಾವು ಹಾಫ್ ಅಮೌಂಟ್ ಕಟ್ಟಿದ್ವಿ. ಸೊ ಯೂನಿಫಾರ್ಮ್ಗೆ ಬುಕ್ಸ್ಗೆ ಸಪ್ರೇಟು ಕೊಡಬೇಕು ಅಂತ ಹೇಳಿದ್ರು. ಸರಿ ಸರಿ ಅಂತ ಅಂದ್ಬಿಟ್ಟು ಅವಳನ್ನ ಹೋಗಿ ಬಿಟ್ಟೆ. ಅಲ್ಲೋಗಿ ಬಿಟ್ಟು ಸ್ಕೂಲ್ ಹತ್ರ ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ. ಬಟ್ ಅವರು ten thirty to ten thirty to eleven thirty ಮತ್ತು ಟ್ವೆಲ್ ತರ್ಟಿಯಿಂದ ಟೂ ತರ್ಟಿವರೆಗೂ ಕೊಡ್ತೀವಿ ಅಂತ ಏನೋ ಹೇಳಿದರು ಬುಕ್ಸು. ಸರಿ ಅಂತಂದ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡಿದೆ. ಬಟ್ಟು ಅವರೇನೋ ಬುಕ್ಸ್ ಏನೋ ಸ್ಟಾಕ್ ಏನೋ ಬಂದಿಲ್ಲ ಅಂತಂದರು. ಸರಿ ಅಲ್ಲೇ ವೆಯ್ಟ್ ಮಾಡ್ತಿದ್ದೆ, ನನ್ನ ಫ್ರೆಂಡು ಕೂಡ ಅಲ್ಲಿಗೆ ಬಂದುಬಿಡಿ ಅಂತಂದೆ. ಸೊ ಅವ್ರದ್ದು ಕೂಡ ಗಾಡಿ ಇತ್ತಲ್ಲ, ಏನಕ್ಕೆ ಸುಮ್ಮನೆ ಎರಡು ಗಾಡಿ ಅಂತ ಅಂದ್ಬಿಟ್ಟು ಅವ್ರ ಗಾಡಿಲೇ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ನನ್ನ ಗಾಡಿನ ಸ್ಕೂಲ್ ಹತ್ರನೇ ಹಾಕ್ಬಿಟ್ಟು, ಸೊ ಸ್ಕೂಲ್ ಬಿಡೋ ಟೈಮ್ಗೆ ಕರೆಕ್ಟಾಗಿ ಹೋಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದುಬಿಡೋಣ, ಬಂದು ಆಮೇಲೆ ಬುಕ್ಸ್ ಇಸ್ಕೊಂಡು ಮನೆಗೆ ಹೋದರೆ ಆಗುತ್ತೆ ಅಂತಂದ್ಬಿಟ್ಟು ಹೋಗ್ತಾಯಿದ್ವಿ. ಸೊ ನಾವು ಹೋಗ್ತಾ ಇರ್ಬೇಕಾದ್ರೆ ಹೀಗೆ ಗೊತ್ತಲ್ಲ, ಫ್ರೆಂಡ್ಸ್ ಫ್ರೆಂಡ್ಸ್ ಸೇರಿದಾಗ ಮಾತಾಡ್ಕೊಂಡು ಅದು ಇದು ಹೇಳ್ಕೊಂಡು ಹೋಗೋದು. ಸೊ ನಾನು ತುಂಬ ದಿನ ಆಗೋಗಿತ್ತು ಉಪ್ಪಾರಳ್ಳಿ ದೇವಸ್ಥಾನಕ್ಕೆ ಬಂದು. ಮತ್ತು ಕಂಬಳಿಪುರ ದೇವಸ್ಥಾನ ಇದೆಯಲ್ಲ, ಅಲ್ಲೂ ಕೂಡ ಹೋಗ್ತಾ ಇದ್ದೆ. ತುಂಬ ದಿನನೇ ಆಗೋಗಿತ್ತು ಅಂತಲೇ ಹೇಳ್ಬೋದು. ಅವರು ಕೂಡ ಹೋಗೋಣ ಅಂತ ಅಂದ್ಬಿಟ್ಟು ಹೇಳಿದ್ರು. ಹಂಗಾಗಿ ಮಂಗಳವಾರ ವಿಶೇಷ ಪೂಜೆ ಎಲ್ಲ ಇರುತ್ತಲ್ವ, ಸೊ ಹಂಗಾಗಿ ಸರಿ ಅಂತಂದ್ಬಿಟ್ಟು ಹೋದ್ವಿ ನಾವು. ಜನ ಏನು ಅಷ್ಟಿರಲಿಲ್ಲ. ಫ್ರೈಡೇ ಮತ್ತು ಸಂಡೇ ತುಂಬ ಜನ ಇರ್ತಾರೆ ನನ್ನ ಪ್ರಕಾರ. ಇಲ್ಲಿ ಉಪ್ಪಾರಳ್ಳಿಯೂ ಅಷ್ಟೇ ಮತ್ತು ಕಂಬಳಿಪುರದಲ್ಲೂ ಅಷ್ಟೇ, ಹೊಸಕೋಟೆಯಲ್ಲಿ ಅಲ್ಲೇ ಅದೇ ಅಲ್ವಾ ಫೇಮಸ್ಸು, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ನಾವು ಹೋಗೋ ಟೈಮ್ಗೆ ಏನು ಅಷ್ಟು ಜನ ಇರಲಿಲ್ಲ. ನಾವು ಬೆಳಗ್ಗೆ ಒಂದು ಟೆನ್ ತರ್ಟಿ ಲೆವೆನ್ಗೆ ಅನ್ಕೋತೀನಿ ನಾವು ಹೋಗಿದ್ದು. ಆ ಟೈಮ್ಗೆ ಅಷ್ಟೊಂದು ಜನ ಇರಲಿಲ್ಲ. ಸೊ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಹೋಗಿ ಮುಗಿಸ್ಕೊಂಡು ಹಾಗೆಯೇ ಹೊರಟ್ವಿ. ಸೊ ಬೇಗನೆ ಆಯ್ತಲ್ವ, ಜನನೂ ಅಷ್ಟಿರಲಿಲ್ಲ. ಸರಿ ಹಂಗೆ ಹೋಗ್ತಾ ಹೋಗ್ತಾ ಅಂದ್ಕೊಂಡು ಕಂಬಳಿಪುರಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ಲೇ ಹಂಗೆ ತಟ್ಟಂತ ಪ್ಲ್ಯಾನ್ ಆಯಿತು. ಸರಿ, ಎರಡೂ ದೇವರು ಒಂದೇ, ಬಟ್ ಟೈಮು ಇತ್ತಲ್ವ, ಅಲ್ಲೂ ಕೂಡ ಅಂದರೆ ಹೋಗಿರಲಿಲ್ಲ. ನಾನು ಕೂಡ ತುಂಬ ದಿನ ಆಗಿತ್ತು. ಮೊದಲೆಲ್ಲ ಕಾಯಿ ಕಟ್ಟೋಕ್ಕೆಲ್ಲ ಹೋಗ್ತಾ ಇದ್ದೆ, ಸ್ವಲ್ಪ ಜಾಸ್ತಿ ನಂಬ್ತಾ ಇದ್ದೆ. ಕೆಲವೊಂದು ಅಲ್ಲಿ ನಡೀತಿರೋ ಮೋಸಗಳನ್ನ ಎಲ್ಲ ಕಂಡು ನನಗೆ ಏನೋ ಅಷ್ಟು ಇಷ್ಟ ಆಗಲಿಲ್ಲ. ಹಂಗಾಗಿ ಮನಸ್ಸಲ್ಲಿ ಬೇಡ್ಕೊಂಡು ಇಲ್ಲಪ್ಪ ಅಂತಂದ್ಬಿಟ್ಟು ನಾನು ಅಲ್ಲಿಗೆ ಬಿಟ್ಟೆ. ಅಂದರೆ ಏನು ಗೊತ್ತಾ, ನಂಬಿಕೆ ಇಡಬೇಕು, ಬಟ್ ಒಂದು ಮೂಢನಂಬಿಕೆಗಳಿರಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ಕೆಲವೊಂದು ಸಲ ತೀರಾ ನಾವು ಯಾರೋ ಏನೋ ಹೇಳಿದ್ರು ಏನೋ ಇದಾಯಿತು ಅದಾಯಿತು ಅಂತ ನಂಬೋದಕ್ಕೆ ಹೋಗ್ಬಿಡ್ತೀವಿ. ನಮ್ಮ ಹಸ್ಬೆಂಡ್ ಪ್ರತಿ ಸಲನೂ ಅದೇ ಹೇಳ್ತಾ ಇರ್ತಾರೆ, ಅದನ್ನೆಲ್ಲ ನಂಬೇಡ ನಂಬೇಡ, ನಿನಗೆ ಭಕ್ತಿ ಇದೆಯಾ, ನಿನಗೆ ಇದು ಮನಸ್ಸಲ್ಲಿ ಇಟ್ಕೊಂಡು ಒಂದು ಮೊಳ ಹೂವು ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬಂದುಬಿಡು, ಎರಡು ಕಡ್ಡಿ ಹಚ್ಬಿಟ್ಟು. ಅದನ್ನು ಬಿಟ್ಬಿಟ್ಟು ಅವ್ರು ಹಂಗೆ ಮಾಡಿದ್ರು ಇವ್ರು ಹಿಂಗೆ ಮಾಡಿದ್ರು ಅಂತ ನಂಬೋದಕ್ಕೆ ಹೋಗಬೇಡ ಅಂತ ಹೇಳಿದ್ರು. ಬಟ್ ನಾನು ಕೇಳ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ನನಗೆ ಫೀಲ್ ಆಯಿತು, ಕರೆಕ್ಟ್ ಅಲ್ವಾ, ನಿಜ ಅಲ್ವಾ, ತೀರಾ ನಂಬೋದಕ್ಕೆ ಹೋಗಬಾರ್ದು, ದೇವ್ರನ್ನ ಮನಸ್ಸಲ್ಲಿ ನಂಬ್ಕೋಬೇಕು, ದೇವ್ರೇನು ಹೇಳಿರ್ತಾನ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ನನಗನ್ನಿಸ್ತು. ಹಾಗೆಯೇ ನಮ್ಮ ನಿಮ್ಗೆ ನೋಡಿ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಮೊದಲು ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಈ ದೇವಸ್ಥಾನ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಆ್ಯಕ್ಚುಲಿ ಒಂದು ಒಂದು ವರ್ಷ ಆಗೋಯ್ತೇನೋ ನಾನು ದೇವಸ್ಥಾನಕ್ಕೆ ಹೋಗಿ, ಫುಲ್ಲು ಇಂಪ್ರೂವ್ಮೆಂಟ್ ಮಾಡಿಬಿಟ್ಟಿದ್ದಾರೆ. ಫುಲ್ಲು ಅದೆಲ್ಲ ನಡಿ ಹೋಗೋದಕ್ಕೆಲ್ಲ ಗ್ರಿಲ್ಸ್ ಎಲ್ಲ ಹಾಕ್ಸ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಪ್ರೇ ಪೇಪರೆಲ್ಲ ತೋರಿಸ್ತಿದ್ದೀನಲ್ಲ, ಹೆಂಗೆ ಅಂದರೆ ಏನು ಎಂಥ ಮನಸ್ಥಿತಿ ಅಂತಂದರೆ, ಒಬ್ಬರು ಫೋಟೋ ಹಾಕ್ಬಿಟ್ಟು, ಅದು ಯಾವುದೋ ಚಿಕ್ಕ ಮಗುನ ಫೋಟೋ ಹಾಕ್ಬಿಟ್ಟು ಅದೇನೇನೋ ಬರೆದಿದ್ದಾರೆ, ಏನೇನೋ ಮಾಡಿದ್ದಾರೆ, ಅವ್ರ ನಾಶ ಆಗಲಿ ಇವ್ರ ನಾಶ ಆಗಲಿ ಅವ್ರಿದಾಗಲಿ ಇವ್ರಿದಾಗಲಿ, ಯಾಕೆ ಆ ರೀತಿ ಮಾಡ್ತಾರೋ ಏನೋ ನನಗೆ ಗೊತ್ತಿಲ್ಲ. ಅದೆಲ್ಲ ನನಗೊಂಥರ ನನಗೇನೋ ಸರಿ ಅನಿಸ್ಲಿಲ್ಲ ಅಷ್ಟೇ. ಹಾಗೇನೆ ಸರಿ ಅಂತ ಅದೆಲ್ಲ ನೋಡಿಕೊಂಡು ಹಾಗೆ ಮಾತಾಡ್ಕೊತ ಊಟ ಮಾಡಿಕೊಂಡು ಬಂದ್ವಿ.
ಸಾಕಾಗೋಯ್ತು, ಇವಾಗೇ ಜಸ್ಟ್ ಬಂದಿದ್ದು. ತಲೆ ಸಿಕ್ಕಾಪಟ್ಟೆ ನೋಯ್ತಾ ಇದೆ. ದೇವಸ್ಥಾನಕ್ಕೆ ಹೋಗಿ ನಾವೇನೋ ಅಂದ್ಕೊಂಡು ಹೋದ್ವಾ, ಬರೀ ಉಪ್ಪರಳ್ಳಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡು ಹೋಗಿದ್ದು. ಮತ್ತು ತಿರ್ಗಾ ಸರಿ ಅಲ್ಲಿ ಏನೋ ಕೇಳಬೇಕು ಅಂತ ಅಂದರು ನಮ್ಮ ಫ್ರೆಂಡು, ಹಂಗಾಗಿ ಅಲ್ಲಿ ಕೇಳ್ಕೊಂಡು ಬರೋಣ ಅಂತ ಹೋದ್ವಿ. ಲೇಟ್ ಆಗೋಯ್ತು. ಇವಳು ಸ್ಕೂಲ್ ಹತ್ರ ಹೋದ್ನಾ, ಅಲ್ಲಿ ಬೇರೆ ಕ್ಯಾಶ್ ಕ್ಯಾಶೇ ಕೊಡಬೇಕು, ಆನ್ಲೈನ್ ಪೇಮೆಂಟ್ ಇಲ್ಲ ಅಂದರು. ಮತ್ತು ತಿರ್ಗಾ ಎ ಟಿ ಎಮ್ಗೆ ಹೋಗಿ ಅಮೌಂಟ್ ತೊಗೊಂಡು ತಿರ್ಗಾ ಅಲ್ಲೋಗಿ ತಿರ್ಗಾ ಇವಳ ಸೈಜ್ ಚೆಕ್ ಮಾಡಿಸ್ಕೊಂಡು ತಿರ್ಗಾ ಹೋಗಿ ತೊಗೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಅಪ್ಪ ಸಾಕಾಗೋಯ್ತು. ಆ ಬ್ಯಾಗ್ ಎತ್ಕೊಂಬೋಗು, ನಿನ್ನ ಬುಕ್ಸು ತೋರ್ಸೋಣ ನನ್ನ ಫ್ರೆಂಡ್ಸ್ಗೆಲ್ಲ. ಬುಕ್ಸ್ ಕೊಟ್ಟಿದ್ದಾರೆ ಪ್ರೀ ಕೆ ಜಿಗೆ ಇಷ್ಟ. ಯಪ್ಪ ಸ್ವಾಮಿ, ನನಗೆ ವಿಪರೀತ ತಲೆ ನೋಯ್ತಾ ಇದೆ. ಎತ್ಕೊಂಬ. ನಾಲ್ಕು ಜೊತೆ ಏನೋ ಬಟ್ಟೆ ಬಟ್ಟೆ ಇದೆ. ಒಂದು ವೈಟ್ ಕಲರ್ದು, ಮತ್ತು ಟ್ರ್ಯಾಕ್ ಪ್ಯಾಂಟು, ಮತ್ತು ಟ್ರ್ಯಾಕ್ ಸೂಟು, ಮತ್ತು ತಿರ್ಗಾ ಎತ್ಕೊಂಬದು ಆರೆಂಜ್ ಕಲರ್ದು ಒಂದೇನೋ. ಎಲ್ಲ ಟೋಟಲ್ ನಾಲ್ಕು ಜೊತೆನೋ ಕೊಟ್ಟಿದ್ದಾರೆ. ಶೂಸ್ ಇಲ್ಲ, ಬರೀ ಸಾಕ್ಸು. ಟೋಟಲ್ ಎಲ್ಲ ಇವಳದೇ ಫಿಫ್ಟಿ ತೌಸಂಡ್ ಆಗಿದೆ ಫೀಸ್. ಸೊ ಒಂದು ಸ್ವಲ್ಪ ಸೈಜ್ ಸ್ವಲ್ಪ ದೊಡ್ಡದೇ ತೊಗೊಂಡೆ, ಯಾಕಂದರೆ ಮುಂದಕ್ಕೆ ಬೇಕಾಗುತ್ತಲ್ವಾ, ಹಾಗಾಗಿ. ನೋಡಿ ಈ ಥರ ಈ ಥರ ಇದೆ ನೋಡಿ. ಇಲ್ಲಿ ಲೆಂತ್ ಸ್ವಲ್ಪ ನಾನು ದೊಡ್ಡದೇ ತೊಗೊಂಡೆ. ಇದು ಸ್ವಲ್ಪ ಫೋಲ್ಡ್ ಮಾಡಿ ಈ ಥರ ಹೊಲಿಸ್ಬಿಡೋಣ, ಸ್ವಲ್ಪ ಸರಿ ಹೋಗುತ್ತೆ. ಯಾಕಂದರೆ ಅವಳು ತುಂಬ ಉದ್ದ ಇದ್ದಾಳಲ್ವ, ಹಂಗಾಗಿ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಸೈಜು ಸ್ವಲ್ಪ ದೊಡ್ಡದೇ ತೊಗೊಂಡೆ. ನೋಡಿ ಈ ಥರ ಇದೆ ಯೂನಿಫಾರ್ಮ್. ಇಲ್ಲಿದೆ ನೋಡಿ ಸ್ಕೂಲ್ ಹೆಸರು ವಿವೇಕಾನಂದ.
ಹೊಸಕೋಟೆ ಕಿಡ್ಸ್ ಈ ಥರ ಇದೆ. ಇಲ್ಲ ಜಸ್ಟ್ ಈ ಥರ ಅಷ್ಟೇ, ಇನ್ನೇನು ಇದಕ್ಕೆ ಎಕ್ಸೆಸ್ ಏನೂ ಇಲ್ಲ. ವೈಟು ಜಸ್ಟ್ ಇದು ಒಂಥರ ಟಾಪ್ ಥರ ಅಷ್ಟೇ, ಇಲ್ಲಿಗೆ ಏನಿಲ್ಲ, ಫ್ರೀಯಾಗಿರುತ್ತೆ. ಈ ಥರ ಇದೆ. ಇದು ಸ್ಯಾಟರ್ಡೆ ಹೊತ್ತು ಹಾಕೋದು. ಇದನ್ನು ಕೂಡ ಸ್ವಲ್ಪ ಫೋಲ್ಡ್ ಮಾಡಿ ಹೊಲಿಸ್ಬೇಕು ನಾನು. ನೋಡೋಣ, ಇದೆಲ್ಲ ಫೋಲ್ಡ್ ಮಾಡಿ ಹೊಲಿಸ್ಬೇಕು. ಬುಕ್ಸ್ಗಳು ನೋಡಿ ಹೇಗಿದೆ ಅಂತ ತೋರಿಸ್ತೀನಿ. ಇದರಲ್ಲಿ ಏನಿದೆಯೋ ಗೊತ್ತಿಲ್ಲ. ಟಾಯ್ ಬಾಕ್ಸ್ ಅಂತೆ. ಈ ಟಾಯ್ ಬಾಕ್ಸು ಸ್ಕಿಲ್ಸ್ ಈ ಥರ ಕೊಟ್ಟಿದ್ದಾರೆ, ಟಾಯ್ ಬಾಕ್ಸ್ ಅಂತೆ. ಮತ್ತು ಇಂಗ್ಲೀಷ್ ವರ್ಕ್ ಬುಕ್ಕು ಏನೋ ಇದರಲ್ಲಿ ತುಂಬ ಬುಕ್ಸಸ್ ಇದೆ, ಟೆಕ್ಸ್ಟ್ ಬುಕ್ಸ್ ಎಲ್ಲ ಇದೆ. ಇಷ್ಟು ಲಿಸ್ಟಲ್ಲಿರೋ ಇಷ್ಟೆಲ್ಲ ಇದೆ. Lab book, mathematics practice book, art craft, vocabulary. ನಮ್ಮ ಏಜ್ಗೆ ಅಂಗನವಾಡಿಗೆ ಹೋಗೋಕ್ಕೆ ಗೊಣ್ಣೆ ಸುರ್ಕೊಂಡು ಅಳ್ತಾಯಿದ್ವಿ. ಈಗ ಸ್ವಾಮಿ. ಕ್ರಯಾನ್ಸು, ಪೆನ್ಸಿಲ್ಸು, ಇದೆಲ್ಲ ಪೇಂಟ್ಸ್ ಅವರೇ ಕೊಟ್ಟಿದ್ದಾರೆ. ಯಾವ ಥರ ಇದೆಯೋ ಗೊತ್ತಿಲ್ಲ. ಲೇಬಲ್ಸ್, ಸೊ ನೋಟ್ಬುಕ್ಸ್.
ಈ ಕಲರ್ ಮಾಡೋದಮ್ಮ, ಕಲರ್ ಮಾಡೋದಾ?
ಹ್ಞೂ ನೀನೇ ಅದೇನು ತೆಗಿಬಾರ್ದು ಸುಮ್ಮನೆ.
ಕಲರ್ ಬಾ. ಈ ಕಲರ್ ಬಿಡು. ಈ ಕಲರ್ ಪೆನ್ನ, ಈ ಕಲರ್ ಪೆನ್, ಕಲರ್ ಮಾಡೋದು ಪೆನ್ನ ಇದು.
ಹ್ಞೂ ಬೆಲ್ಟ್ ಒಂದು ಕೊಟ್ಟಿದ್ದಾರೆ,
ಹಾ, ಪೆಂಟ ಕೊಡು.
ವೈಟ್ ಬೆಲ್ಟು ಕೊಟ್ಟಿಲ್ಲ.
ವೈಟ್ ಪೆಂಟ ಕೊಡ್ತೀನಿ ಕೊಡು. ಬರಲ್ಲ ಇದು, ತಗೋ. ನೀನೇ ಬೆಚ್ಚಿ ಆಡೋದು ಬರ್ತೀರತ್ತ ಕೊಡು. ಹ್ಮ್, ಬಿಚ್ಚು. ಬರ್ತಾಯ್ತಾ? ಈಗ ಪೆನ್ಸಿಲ್ ಓಪನ್ ಮಾಡು. ಕುಡಿ ಕುಡಿಲ್ಲ, ಬರ್ತಾ ಇಲ್ಲ ಇದನ್ನು. ಕುಡಿ ಇದನ್ನು. ಬರ್ತಾ ಇದೆ.
ಪೆನ್ಸಿಲ್ ಪೆನ್ಸಿಲ್ ಐತೆ, ಇಲ್ಲಿ ಕೊಡಿ. ಇದನ್ನು ಕೊಡಿ. One two three. ಓ, ಪೆನ್ಸಿಲ್.
ಹ್ಞೂನಮ್ಮ, ಯಾರಿಗಿದೆಲ್ಲ?
ಇದು ನಿಂಗೆ ಇದು.
ನನ್ಗಾ ಇದೆಲ್ಲ?
ಇದು ನಾ ನೋಡಿದೆ.
ಅದು ಟಾಯ್ಸ್, ಏನೋ ಟಾಯ್ಸ್ ಅದು. ಒನ್ ಟು ತ್ರೀ ಅಲ್ಲ, ಎ ಬಿ ಸಿ ಡಿದು ಆಲ್ಫಾಬೆಟ್ಸ್.
ಅಲ್ಪ.
ಹ್ಞೂ.
ಇದು ರೋಟಿ. ಇದು ಅದು ನಾನು ಓದ್ತೀನಿ ಅದನ್ನು. ನನ್ ಕೆಲಸ ಮಾಡ್ತಾರೆ ಒಬ್ಬ.
ಸೊ ಇಷ್ಟು ಬುಕ್ಸು ನಮಗೆ ಅವಾಗೆಲ್ಲ ನಾವು ಅಂಗನವಾಡಿಗೆ ಹೋಗೋಕ್ಕೆ ಹೇಳ್ತಾ ಇರ್ತಿದ್ವಿ, ಅಷ್ಟು ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗಬೇಕಾಗಿತ್ತು. ಈಗ ಈ ರೇಂಜಿಗೆ ಅಲ್ಲ ಹೇಳೋದು ಎಜುಕೇಷನ್ ಯಾವ ನಾನು ಬೇರೆ ನನ್ನ ಫ್ರೆಂಡ್ಸ್ ಎಲ್ಲನೂ ನಾನು ಕೇಳಿದ್ದೀನಿ, ಅವ್ರ ಮಕ್ಕಳನ್ನೆಲ್ಲ ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ. ಓ ಸ್ವಾಮಿ, ನಮಗೆಲ್ಲ ಆ ಕಾಲಕ್ಕೆ ಏನೂ ಇರಲಿಲ್ಲ. ಸದ್ಯ ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋಕ್ಕೆ ಅಷ್ಟು ಕಷ್ಟ ಇರ್ತಿತ್ತು. ಇವಾಗಿನ ಮಕ್ಳಿಗೆ ಹಂಗಲ್ಲ, ಎಲ್ಲ ಮಾಡಬೇಕು. ಬರೀ ಪ್ರೀ ಕೆ ಜಿಗೆ ಫಿಫ್ಟಿ ಸಿಕ್ಸ್ಟಿ ತೌಸಂಡ್ ಅಂತಂದರೆ ಎಲ್ಲಿಗೆ ಹೋಗೋದು? ಏನೂ ಮಾಡೋಕ್ಕಾಗಲ್ಲ, ಕಾಲ ತಕ್ಕಂತೆ ಹೋಗ್ತಾ ಇರಬೇಕಷ್ಟೇ. ಸೊ ಎಲ್ಲ ಒಂದು ತುಂಬ ಲೆವೆಲಾಗಿ ಓದ್ಸೋಕ್ಕಾಗಿಲ್ಲ ಅಂದರೂ ಒಂದು ರೇಂಜಿಗಾದರೂ ಹೋಗಬೇಕು ಅನ್ನೋದು ಕೆಲವೊಂದು ಮಿಡ್ಲ್ ಕ್ಲಾಸ್ ಜನದ ಆಸೆ ಇರುತ್ತಲ್ವ. ಸೊ ಹಂಗಾಗಿ ಅಷ್ಟೇ. ಸೊ ನನಗಂತೂ ಫುಲ್ ಟಯರ್ಡ್ ಆಗಿದೆ, ಫುಲ್ಲು ತಲೆ ಫುಲ್ ಪೇ ನೋವ್ತಾ ಇದೆ. ಊಟ ಕೂಡ ಆಗಿದೆ, ನನ್ನ ಮಗಳು ಕೂಡ ಊಟ ಮಾಡಿದ್ದಾಳೆ. ಸ್ವಲ್ಪ ಅವಳಿಗೆ ಏನಾದರೂ ಸ್ನ್ಯಾಕ್ಸ್ ಕೊಟ್ಬಿಟ್ಟು ಸ್ವಲ್ಪ ಹಾಗೆ ಅವಳನ್ನ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. I hope video ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Tata, take care, bye bye.
ಕಸ.